ರೆಡಿ ರೆಡಿ ಇದೆ.
Okay sir.
S ಟ್ರಯಲ್ಸ್ ನಲ್ಲಿ ಇವರ ಕೋಣಗಳು ಒಂಬತ್ತು ಬಿಂದು ಎಂಟು ಎರಡು ಸೆಕೆಂಡ್ಗಳಲ್ಲಿ ನಿಗದಿತ ದೂರವನ್ನ ಕ್ರಮಿಸಿವೆ ಎನ್ನುವುದನ್ನು ಸಹ ಪ್ರಕಟಿಸ್ತಾ ಇದ್ದಾವೆ. ಇದೀಗ ಶಿರೂರು ಮುದ್ದುಮನೆ ಗೋಪಾಲ್ ನಾಯ್ಕ ಇವರ ಕೋಣಗಳು.
ಈಗಾಗಲೇ ಪ್ರಾರಂಭಿಕ ಹಂತದಲ್ಲಿ ಶಿರೂರು ಮುತ್ತುಮನೆ ಗೋಪಾಲ್ ನಾಯ್ಕ್ ಇವರ ಕೋಣಗಳು ಹಿರಿಯರಿಗಾಗಿ.
ಓಕೆ, ಹಲಗೆ ವಿಭಾಗದ ಜೋರಾದ ಚಪ್ಪಾಳೆಯೊಂದಿಗೆ.
Okay okay sir.
ನೋಡಿ, ಸೆನ್ಸರ್ನ ಹಿಂದೆ ಹೋಗ್ಬೇಕಲ್ಲಿ, ಸೆನ್ಸರ್ನ ಹಿಂದೆ ದಯವಿಟ್ಟು ಸ್ಪರ್ಧೆಯಲ್ಲಿ ಭಾಗವಹಿಸುವವರು ನೋಡಿ ಈಚೆ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕು ದಯವಿಟ್ಟು. ಓಯ್ ಓಯ್ ರೆಡಿ ಆಗ್ತಾ ಇದೆ ನೋಡಿ. ಪುನಃ ಇಲ್ಲಿ ಮಿಸ್ಟೇಕ್ ಬರ್ತದೆ ಈಗ.
ದಯಮಾಡಿ ಅಲ್ಲಿ ಸ್ವಯಂ ಸೇವಕರು ದಯಮಾಡಿ.
ಸಿದ್ಧಗೊಂಡಿದೆ.
ಯಾರ ನಾ ಸೈಕಲ್ ಅಲ್ಲಿ ಬಾಪೂಜಿ ನಡ್ಕೊಂಡು ಎಲ್ಲರೂ ಸಣ್ಣ ಗೋಡಿಯ
ಓಕೆ ಸರ್.
ಒಂಬತ್ತು ಬಿಂದು ಆರು ಇವತ್ತು ಮೂರು ಕಡೆಯಲ್ಲಿ ಕಂಬಳ ನಡೀತಾ ಇದೆ. ಒಂದಷ್ಟು ಮಂದಿ ಈಗಾಗಲೇ ಕೋಣಗಳನ್ನ ಯಜಮಾನರು
ಸರ್ ಹಗ್ಗ ಹಿರಿಯ ವಿಭಾಗ ಈಗ ಪ್ರಾರಂಭಿಕ ಹಂತದಲ್ಲಿ ಪಡುಕುಡೂರು ಶಾನಾರ್ ಬೆಟ್ಟು ಸಂತೋಷ್ ಪೂಜಾರಿ ಇವರ ಕೋಣ. ಸೀನಿಯರ್ ಸರ್, ಹಗ್ಗ ಹಿರಿಯ ವಿಭಾಗ.
ಇಲ್ಲ ಇಲ್ಲ, ಇಲ್ಲಿ ಸೆನ್ಸರ್ ಕೂಡ ಇಲ್ಲಿ ಅಡ್ಡ ಬಂದ್ರೆ ಇವರು ಒಂದು ನಿಮಿಷ ರೆಡಿ ಇಲ್ಲ. ಸೆಕೆಂಡ್ಗಳಲ್ಲಿ ನಿಗದಿತ ದೂರವನ್ನ ಕ್ರಮಿಸಿವೆ. ಸೆನ್ಸರ್ ರೆಡಿ ಇದೆ.
ಗೋಪಾಲ್ ನಾಯ್ಕ್ ಮರೂರು ಬಾಳೆಹಿತ್ಲು ಇವರ ಕೋಣಗಳು ಈಗಾಗಲೇ ಪ್ರಾರಂಭಿಕ ಹಂತದಲ್ಲಿ ಸ್ಪರ್ಧೆಗಾಗಿ ಸನ್ನದ್ಧಗೊಂಡಿವೆ ಸರ್.
ಬೈಕ್ ಕೀ ಸಿಕ್ಕಿದೆ. ಯಾರಾದ್ರೂ ಬೈಕ್ ತಂದವರು ಕೀ ಕಳ್ಕೊಂಡಲ್ಲಿ
ಪ್ರಾರಂಭಿಕ ಹಂತದಲ್ಲಿ ಪ್ರತಾಪ್ ಗಣನಾಥ್ ಹೆಗ್ಡೆ ಉಡುಪಿ ಬ್ರಹ್ಮಗಿರಿ ಇವರ ಕೋಣೆಗಳು ಈಗಾಗಲೇ ಪ್ರಾರಂಭಿಕ ಹಂತದಲ್ಲಿ ಸಿದ್ಧವಾಗಿವೆ ಸರ್. ಸೆನ್ಸರ್ ರೆಡಿನಾ?
ಜೂನಿಯರ್ ವಿಭಾಗದಿಂದ ಅಲ್ಬಾರಿ ಪ್ರಸನ್ನ ಅವರ ಕೋಣಗಳು. ಓಕೆ, ಹಾ, ಕೋಣಗಳು ವಿಭಾಗ ಜೂನಿಯರ್ ಯಾವುದು?
Sub junior. S, ಆಕರ್ಷಣ ಸುಬ್ರಾಯನಾಯ್ಕವರ ಕೋಣಗಳು ನಮ್ಮೊಂದಿಗೆ ಹತ್ತು ಬಿಂದು ಒಂಬತ್ತು ಎಂಟು, ಟೆನ್ ಪಾಯಿಂಟ್ ನೈನ್ ಏಟ್.
ಅರೆ,
ನಾನು ಒಂದು ನಿಮಿಷ ಅಲ್ಲೇ ಕೆಳಗೆ ಇಳಿತಾ ಇದ್ದೆ, ಒಂದು ನಿಮಿಷ ಮಹೇಶ.
Okay okay sir.
ಕೋಣಗಳನ್ನು ಇಳಿಸುವವರು ದಯವಿಟ್ಟು ಎಲ್ಲರೂ ಇಳಿಸಿಬಿಡಿ. ಭಾಗವಹಿಸಲಿಕ್ಕಿವೆ. ನಮ್ಮ ಈ ಕಂಬಳದಲ್ಲಿ ಇವತ್ತು ಭಾಗವಹಿಸ್ತಾ ಇವೆ ಅನ್ನೋದನ್ನ ಬಹಳ ಸಂತೋಷದಿಂದ ಪ್ರಕಟಿಸ್ತಾ ಇದ್ದೇವೆ.
ಜೂನಿಯರ್ ವಿಭಾಗ ಸರ್, ಸೆಂಟರ್ ರೆಡಿನಾ?
ಆರು ಜೊತೆ ಕೋಣಗಳು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತವೆ ಎನ್ನುವಂತ ಪ್ರಾರಂಭ ಆಗಲಿಲ್ಲ. ಓಕೆ, ನಿಗದಿತ ದೂರವನ್ನ ಹಾಕಿ ಭಾಗವಹಿಸ್ತಾ ಇವೆ. ಸಾಕಷ್ಟು ಬಾರಿ ಪ್ರಥಮ ದ್ವಿತೀಯ ಬಹುಮಾನವನ್ನ ಪಡೆದುಕೊಂಡು.